ನಮಸ್ತೆ ಸ್ನೇಹಿತರೆ, ಸುಮಿತ್ರಾ ತನಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಸ್ನೇಹಿತರೆ, ನಾವು ಇವತ್ತು ಧಾರವಾಡ ಜಿಲ್ಲೆಯ ಅಣ್ಣಿಗೇರಿಯ ದೇಶಪಾಂಡೆ ವಾಡೆಯ ಬಗ್ಗೆ ಮಾಹಿತಿಯನ್ನು ನೀಡುತ್ತಿದ್ದೇವೆ. ಜೈನ ಮನೆತನದ ಈ ದೇಶಪಾಂಡೆ ವಾಡೆಯು ಪಂಪನ ತಾಯಿಯಾದ ಅಬ್ಬಲಬ್ಬೆಯ ತವರು ಮನೆಯಾಗಿದ್ದು, ಇಲ್ಲಿಯೇ ಪಂಪನ ಜನನವಾಯಿತು ಎಂದು ಇತಿಹಾಸಜ್ಞರು ಅಭಿಪ್ರಾಯಪಡುತ್ತಾರೆ. ವಾಡೆಯಲ್ಲಿ ಮೂರು ಚಲನಚಿತ್ರಗಳು ಚಿತ್ರೀಕರಣಗೊಂಡಿದ್ದು, ಮೂರೂ ಸಹ ರಾಷ್ಟ್ರ ಪ್ರಶಸ್ತಿ ಗಳಿಸಿಕೊಂಡಿರುವುದು ಸಂತೋಷದ ಸಂಗತಿಯಾಗಿದೆ. ಆ ಸಿನಿಮಾಗಳು ಯಾವುವು ಎಂದರೆ ಸಂತ ಶಿಶುನಾಳ ಶರೀಫ, ಸಿಂಗಾರವ್ವ ಹಾಗೂ ಕನಸೆಂಬ ಕುದುರೆಯನ್ನೇರಿ.
ನಡಿ.
ಸಂತ ಶಿಶುನಾಳ ಶರೀಫ ಹಾಗೂ ಸಿಂಗಾರವ್ವ ಈ ಎರಡು ಸಿನಿಮಾಗಳನ್ನು ಟಿ ಎಸ್ ನಾಗಾಭರಣ ನಿರ್ದೇಶಿಸಿದ್ದರೆ, ಇನ್ನೊಂದು ಹೆಸರಾಂತ ಸಿನಿಮಾ ಆದ ಕನಸೆಂಬ ಕುದುರೆಯನ್ನೇರಿ ಈ ಸಿನಿಮಾವನ್ನು ಗಿರೀಶ್ ಕಾಸರವಳ್ಳಿ ನಿರ್ದೇಶಿಸಿದ್ದಾರೆ. ಈ ಮೂರು ಸಿನಿಮಾಗಳು ಇದೇ ಪಂಪನ ಜನ್ಮಸ್ಥಳವಾದ ದೇಶಪಾಂಡೆ ವಾಡೆಯಲ್ಲಿ ಚಿತ್ರೀಕರಣಗೊಂಡಿರುವುದು ವಿಶೇಷವಾದ ಸಂಗತಿಯಾಗಿದೆ. ಇನ್ನು ಈ ಮನೆ ಅಥವಾ ವಾಡೆಯ ಬಗ್ಗೆ ಹೇಳುವುದಾದರೆ, ಈ ಮನೆಗೆ ಒಂದೂರ ಒಂದು ಬಾಗಿಲುಗಳಿವೆ.
ಹ್ಞೂ
ಇದೇ ಈ ಮನೆಯ ವಿಶೇಷವಾಗಿದೆ. ಮನೆಯ ಒಳಗಡೆ ವಿಶಾಲವಾದ ಹಾಲ್, ಅಡುಗೆ ಮನೆ, ದೇವರ ಮನೆ ಮತ್ತು ನಾಲ್ಕು ರಾಜಾಂಗಣ ಸಹ ಇವೆ.
ಇವರು ಅಡಿಗೆ ಮನೆದ ಇಲ್ಲೆಲ್ಲ ಇಲ್ಲಿ ಬಂದು ಎಂಟು ಹತ್ತು ದಿನ ಇದ್ದು ಹೋಗ್ತಾರೆ, ಹದಿನೈದು ದಿನಕ್ಕೆ ಒಬ್ರು ಬರ್ತಾರೆ.
ಹ್ಞೂ ರೀ. ಹಾಂ ಹಾಂ.
ಇವೆಲ್ಲ ಮೊದಲಿನ ಗಾಜು ಬಿದ್ದು ಬಿಟ್ಟಾವು. ಈಗ ಮನೆ ಮನೆ ಇದೆಷ್ಟು ಬಿದ್ದಿದ್ದು ಕಟ್ಸ್ಯಾರ. ಇದನ್ನು ಅಲ್ಲಿ ಹೊರಗಿಂದೆಲ್ಲ ಬಿದ್ದಿದ್ದು ಎಲ್ಲ ಕಟ್ಸ್ಯಾರ.
ಬಿದ್ದಿತ್ತು. ಹಾಂ ಹ್ಞೂ ರೀ.
ದೀಡ್ ವರ್ಷ ಕಟ್ಟ್ಯಾರ ನೋಡ್ರಿ ಇಲ್ಲಿ ಹಿಂದೆ ಕಂಪೌಂಡ್.
ಹ್ಞೂ ಹ್ಞೂ ಹ್ಞೂ. ಅಡುಗೆ ಮನೆ ಏನು ರೀ ಅದು?
ಹ್ಞೂ ರೀ, ಅಡಿಗೆ ಮನೆ. ಈಗ ಅಲ್ಲಿ ಬಾಗಿಲ ತೆಗೆದು ಅಲ್ಲಿಂದ ಈ ಕಡೆ ಹಾಸಿ ಹೋಗ್ಬೇಕಂತ್ರಿ. ಅಲ್ಲಿಂದ ಆ ಕಡೆ ಅಷ್ಟು ಹಿಂದೆ ಭಾಳ ಕಟ್ಟ್ಯಾರ.
ಹ್ಞೂ ರೀ.
ಹಿಂದೆ ಒಂದು ಆರು ತಿಂಗಳು ಕಟ್ಟ್ಯಾರ.
ಜೈನ ಮನೆತನದ ಈ ದೇಶಪಾಂಡೆ ವಾಡೆಯು ಪಂಪನ ತಾಯಿಯಾದ ಅಬ್ಬಲಬ್ಬೆಯ ತವರು ಮನೆಯಾಗಿದ್ದು, ಇಲ್ಲಿಯೇ ಪಂಪನ ಜನನವಾಯಿತು ಎಂದು ಇತಿಹಾಸಜ್ಞರು ಅಭಿಪ್ರಾಯಪಡುತ್ತಾರೆ. ಬ್ರಿಟಿಷರಿಗೂ ಮೊದಲು ಉತ್ತರ ಕರ್ನಾಟಕದ ಬಹುಭಾಗವನ್ನು ಅಲ್ಲಿನ ದೇಸಾಯಿ ಮನೆತನಗಳೇ ಆಳ್ವಿಕೆ ನಡೆಸುತ್ತಿದ್ದರು. ಸುತ್ತಮುತ್ತಲಿನ ಹಳ್ಳಿಗಳಿಗೆ ದೇಸಾಯಿ ಮನೆತನದವರೇ ರಾಜರಾಗಿದ್ದರು. ಕಾರುಬಾರು ಕೊಠಡಿ, ಮನೆಯ ಪರಿವಾರದವರು ಕೂಡುವುದಕ್ಕೆ ರೂಮ್ಗಳು ಸಹ ಇವೆ.
ಬೀಳ್ತಿ ಅಪ್ಪಿ ನೀನು ಬೀಳ್ತಿದ್ರಂತ್ರಿ. ನಾವು ಈಗ ಬಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆತ್ರಿ ಇಷ್ಟ.
ಹ್ಞೂ ರೀ.
ಅದಕ್ಕೂ ಮುಂದೆ ಇದು ಐನೂರು ವರ್ಷದ ಮನಿ ಅಂತ್ರಿ ಇವು.
ಐದುನೂರು ವರ್ಷದ ಮನೆ ರೀ.
ಹ್ಞೂ ರೀ, ಅದಷ್ಟು ದೊಡ್ಡ ಮನಿ ರೀ, ಮೂರು ದನ ಕಟ್ತೈತ್ರಿ.
ಹ್ಞೂ ರೀ.
ಇದು ಚಿಗರಿ ಕೊಲೆ ಅಂತ ನೋಡ್ರಿ,
ಚಿಗರಿ ಕೊಲೆ. ಹ್ಞೂ
ಚಿಗರಿ ಕೊಲೆ.
ಹಾಂ ಹಾಂ
ಚಿಗರಿ ಕೋಲ್ರಿ ಎಲ್ಲ ಬಿದ್ದೈತಲ್ರಿ.
ಹ್ಞೂ ಹ್ಞೂ ಹ್ಞೂ
ಕುದುರೆ ತೆಗ್ದಾರ. ಈಗ ನಾವ್ ಅಲ್ಲಿ ಕುಂತು ಬಂದ್ರಿ ನೀವು, ಅದು ಪಲ್ಲಕ್ಕಿ ಚೌಡಿ.
ಹಾ ಹಾ
ಅದನ್ನ ಹೊರಗೆ ಗಾಡಿ ಬಿಟ್ಟು ಬಂದ್ರಲ್ಲ ಮುಂದೆ ಕುದುರೆ ಪಾಲ ಅಂತ ಬಿದ್ದೈತೆ.
ಹ್ಮ್ ಇದು ನೋಡ್ರಿ, ಸೀದಾ ನಮ್ದು ಬೈಕ್ ಅಂತ ನೋಡ್ರಿ. ಅಂದ್ರೆ ಇಲ್ಲಿ ಇಲ್ಲಿ ಕುತ್ಕೊಂಡು
ಇಲ್ಲಿ ಕುಂತು ಯಾರು ಕಾಳ್ರು ಬರುವಾರು
ಹ್ಞೂ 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 ಅಲ್ಲೇ ಕಾಣ್ತೈತಲ್ಲಿ.
ನೋಡಿ ಎಷ್ಟು ದೂರ ಐತ್ ನೋಡು, ಎಲ್ಲಾರು ನೋಡ್ತಿದ್ರಂತ.
ಹೋಗುವಾರು ಎಲ್ಲಾರು ನೋಡ್ತಿದ್ರಂತ್ರಿ ಅವ್ರು. ಇಲ್ಲಿ ರೀ ಅಲ್ಲಿ ಬಂದ್ರೆ ಅಲ್ಲಿಂದ ಹಾಕಿ ಕತ್ಕೊಂಡು ಅಲ್ಲಿ ಹೋಗ್ತಿದ್ರು. ಮುಳ್ಳು ರೀ.
ಎಲ್ಲಿ?
ಹೋಗ್ರಿ, ಏನಾಗಲ್ಲ, ಈಗ ಹೋಗ್ತಾರೆ ಬಂದು ನೋಡ್ತಾರ. ಹೋಗಿ ಅಲ್ಲಿ ಬೈಕ್ ಗೋರಿ ಒಟ್ಟು ಚಲೋ ಐತ್ರಿ ಮ್ಯಾಗ.
ಮೇಲಿನ ಮಹಡಿಗೆ ಹೋಗಲು ನಾಲ್ಕು ಕಡೆಯಿಂದ ಕಟ್ಟಿಗೆಯ ಮೆಟ್ಟಲುಗಳಿವೆ. ಈ ಎಲ್ಲವನ್ನು ಮುಂಭಾಗದ ಕಂಬಗಳು ಹೊತ್ತು ನಿಂತಿರುವುದು ವಿಶೇಷವಾಗಿದೆ. ಈಗಿರುವ ಮನೆಯನ್ನು ಮೊಮ್ಮಕ್ಕಳು ನವೀಕರಣ ಮಾಡುತ್ತಿದ್ದಾರೆ. ಈ ವಾಡೆಯು ಸುಮಾರು ಎರಡು ಪಾಯಿಂಟ್ ಐದು ಎಕರೆ ಇದೆ. ದೇಸಾಯಿ ಮನೆತನದವರು ಹೇಳೋ ಪ್ರಕಾರ ಈ ಮನೆಯನ್ನ ಮುನ್ನೂರರಿಂದ ನಾಲ್ಕುನೂರು ವರ್ಷಗಳ ಹಿಂದೆಯೇ ನಿರ್ಮಿಸಲಾಗಿದೆ. ಅಣ್ಣಿಗೇರಿಯ ಈ ಬೃಹತ್ ಮನೆ ಇವತ್ತಿನವರೆಗೂ ಗಟ್ಟಿಮುಟ್ಟಾಗಿದೆ. ಮನೆಯ ಮುಂದೆ ವಿಶಾಲವಾದ ಅಂಗಳವಿದ್ದು ಕುದುರೆಲಾಯ, ಎತ್ತುಗಳನ್ನು ಕಟ್ಟಲು ದೊಡ್ಡ ದೊಡ್ಡ ದನದ ಕೊಟ್ಟಿಗೆಗಳಿವೆ.
ಇಲ್ಲ ಅದ್ರಾಗ.